Hi friends, welcome back to my channel. ನಾನು ರೀಕ್ಷಿತಾ. ಬರ್ಫಿನ ಸ್ವೀಟ್ ಸ್ಟಾಲಿಗೆ ಹೋಗಿ ತಂದು ತಿನ್ನೋದಕ್ಕಿಂತ ಮನೇಲೇ ಮಾಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಬರ್ಫಿ ಮಾಡೋದಕ್ಕೆ ಎರಡು ಕಪ್ ಹಾಲಿನ ಪೌಡರ್, ಒಂದು ಕಪ್ ಹಾಲು, ಅರ್ಧ ಕಪ್ ಸಕ್ಕರೆ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಇದ್ದರೆ ಸಾಕು, ಬರ್ಫಿ ಮಾಡಬಹುದು. ಒಂದು ಪ್ಯಾನ್ಗೆ ಒಂದು ಕಪ್ ಹಾಲು ಹಾಕಿ ಅದು ಸ್ವಲ್ಪ ಬಿಸಿ ಆದಮೇಲೆ ಏನು ಎತ್ತಿಟ್ಕೊಂಡಿದ್ವೋ ಆ ಎರಡು ಕಪ್ ಹಾಲಿನ ಪೌಡರ್ನ ಹಾಕ್ಕೊಂಡು ಹಾಲು ಮತ್ತು ಹಾಲಿನ ಪೌಡರು ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಒಂದು ವಿಸ್ಕ್ನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಮತ್ತು ಹಾಲಿನ ಪೌಡರ್ ಮಿಕ್ಸ್ ಆಗಿ ಒಂದು ಕನ್ಸಿಸ್ಟೆನ್ಸಿ ಬಂದಿದೆ. ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಅಥವಾ ಮೂರು ಸ್ಪೂನ್ ತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಹಾಲು ಪೌಡರ್ ಅಲ್ವಾ, ಹಾಗಾಗಿ ತಳ ಹಿಡಿಯುತ್ತೆ, ಹಾಗಾಗಿ ಕೈ ಆಡ್ತಾನೆ ಇರಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಕಪ್ ಶುಗರ್ ಹಾಕಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನೀವಿಲ್ಲಿ ಒಂದು ಕಪ್ ಅಷ್ಟು ಕೂಡ ಹಾಕೋಬೋದು. ಹಾಫ್ ಕಪ್ ಹಾಕಿದ್ರೇ ಸಾಕಾಗುತ್ತೆ. ಕೈ ಬಿಡದೆ ಕೈ ಆಡ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಬರ್ಫಿಗೆ ಜಾಸ್ತಿ ಗಟ್ಟಿ ಆಗೋದು ಬೇಕಾಗಲ್ಲ, ಸ್ವಲ್ಪ ಸಾಫ್ಟ್ ಇದ್ದಾಗನೇ ಅದು ಕನ್ಸಿಸ್ಟೆನ್ಸಿ ನೋಡಿ ತೆಗಿಬೇಕಾಗತ್ತೆ. ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆ ಪ್ಲೇಟ್ಗೆ ನೀಟಾಗಿ ಸೆಟ್ ಮಾಡಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಬರ್ಫಿ ರೌಂಡ್ ಶೇಪ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ರೌಂಡಾಗಿ ಮಾಡ್ತಾಯಿದ್ದೀನಿ. ಎರಡು ಕಪ್ ಹಾಲಿನ ಪೌಡರಿಂದ ಒಂದರಿಂದ ಒಂದು ಕಾಲು ಕೆ ಜಿ ಆಗೋಷ್ಟು ಬರ್ಫಿನ ಮಾಡ್ಬೋದು. ಸ್ವೀಟ್ ಇಷ್ಟಪಡೋರಿಗೆ ಈ ರೀತಿಯಾಗಿ ಮನೆಯಲ್ಲೇ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬರ್ಫಿಗಳೆಲ್ಲ ಆದಮೇಲೆ ಗಾರ್ನಿಷ್ಗೆ ಅಂತ ಹೇಳಿಬಿಟ್ಟು ಡ್ರೈ ಫ್ರೂಟ್ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ ಇರುತ್ತೋ ಆ ಡ್ರೈ ಫ್ರೂಟ್ನ ಹಾಕ್ಬೋದು. ನಾನಿಲ್ಲಿ ಬಾದಾಮನ್ನ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೀವು ಕೂಡ ಈ ರೀತಿ ಸ್ವೀಟ್ನ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಇಷ್ಟಪಟ್ಟು ತಿಂತೀರಾ. ಹಾಗೆ ಮನೆಯವರೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ, ಹಾಗೆ ಫಾಲೋ ಮಾಡಿ. Thank you. ಹೇಗಿದೆ ತಿನ್ನು? ಮಕ್ಕಳು ಖುಷಿಪಟ್ಟು ತಿಂದರೆ ನಮಗೂ ಖುಷಿ ಅಲ್ವಾ? ನೀವೇನು ಹೇಳ್ತೀರಾ?